Vajraksha News, ಇದು ಸತ್ಯದ ಬೆಳಕು. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ತಾಲೂಕಿನ ವನಳ್ಳಿ ಗ್ರಾಮದ ಶಿವಕುಮಾರ್ ಮಾಂತೇಶ್ ಚೆಟ್ಟರ್ ಇಪ್ಪತ್ನಾಲ್ಕು ವರ್ಷದ ಯುವಕ ಶನಿವಾರ ಸಾಯಂಕಾಲ ಐದು ಗಂಟೆ ಸುಮಾರಿಗೆ ಮನೆಯ ಹತ್ತಿರವಿರುವ ಕಾಲುವೆಗೆ ಈಜಲು ಹೋಗಿ ನೀರಿನ ರಭಸಕ್ಕೆ ಕೊಚ್ಚಿ ಹೋಗಿದ್ದ ಘಟನೆ ನಡೆದಿತ್ತು. ಕೊಚ್ಚಿ ಹೋದ ವ್ಯಕ್ತಿಯ ಮೃತದೇಹ ಸೋಮವಾರ ಬೆಳಗ್ಗೆ ಸಿಕ್ಕಿದೆ. ನೀರಿನ ರಭಸ ಹೆಚ್ಚಿರುವುದರಿಂದ ಮೃತದೇಹ ಹುಡುಕಲು ಸಾಧ್ಯವಾಗಲಿಲ್ಲ. ರವಿವಾರ ಸಾಯಂಕಾಲ ಕಾಲುವೆಯ ನೀರಿನ ಗೇಟನ್ನು ಬೇರೆ ಕಡೆ ತಿರುಚಿದಾಗ ಸೋಮವಾರ ಬೆಳಗ್ಗೆ ನೀರು ಕಡಿಮೆಯಾದಾಗ ತಕ್ಷಣ ಮೃತದೇಹ ಮೋಟಾರ್ ಪೈಪಿಗೆ ಸಿಕ್ಕಿರುವುದನ್ನು ಕಂಡು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಗ್ರಾಮಸ್ಥರು ಹಾಗೂ ಸಿಬ್ಬಂದಿಗಳ ಸಹಾಯದಿಂದ ಮೃತದೇಹ ಹೊರಗೆ ತೆಗೆಯಲಾಗಿದೆ. Vajraksha news report, Gururaj Badiger, Talikote.
ಸತ್ತಾಳಪ್ಪ.
ಹ್ಮ್ ಏ ಸೊಟ್ಟಗಿದ್ರು ಅವರು.
ಇದು
ಯಪ್ಪೋ, ಕೈ ಹೆಂಗ್ ಬೆಳ್ಳಗೆ.
ಏನಾರ ಮೇಲ್ ತೊಗಲು ಉಚ್ಚಾಕತ್ತ ನೋಡು.
ಹ್ಮ್ ಕೈ ಬೆಳ್ಳಗೆ.
ತೊಗಲು ಉಚ್ಚಾಕತ್ತದ.
ಕೂದಲು ಬಾಳದವು.
ಕಟ್ಟಕ್ಕಾಗಲ್ಲ. ನೀವು ಹಂಗ ಮ್ಯಾಲ ಹಿಡ್ಕಂತೀವಿ, ಹಂಗೆ ಎತ್ಬೇಕು, ಹಂಗೆ ಎತ್ಬೇಕು, ಕಟ್ಟಕ್ಕಾಗಲ್ಲ.
ಏಸ ಬರ್ರಿ ಮಕ್ಳು, ಬರ್ರಿ ಎತ್ತೂರ್ ಮ್ಯಾಕ.
ನೀವು ಹಿಂದ್ಲಾರ ಹಂಗ ಬರ್ರಿ ಅಬ್ಬೆ, ಹಂಗ ಹಿಂದ್ಲಾರ ಬರ್ರಿ.
ಹಗ ಹಗ ಮ್ಯಾಕೈತ್ರಿ, ಹಗ ಮ್ಯಾಕೈತ್ರಿ.
ದುಬ್ ದುಬ್ ಇದು ಆಗ್ತದ.
ಏ ಅಕ್ಕ ಏನಾಗಿಲ್ಲ.
ನೀವು ಕೈ ಮಾಡ್ರಿ, ಇವ್ರ ನೀವು ಒಬ್ಬರೇ ಕೈ ಮಾಡ್ರಿ. ನೀವು ನೀವು ಅವ್ರೇ ಅವ್ರೇ
ಅವ್ರು ಅವ್ರು ಕಂಪ್ಲೇಂಟ್.
ನೀವ್ಯಾರು?
Media sir.
Vajraksha News, ಇದು ಸತ್ಯದ ಬೆಳಕು.